ಒಂದ್ ವೇಳೆ ನೀನ್ ಹೇಳಿದ್ರೆ ಅವ್ರ ಜೊತೆ ಮರ್ಜ್ ಮಾಡೋಕೆ ಮಾತಾಡೋಣವಾ?
Raju uncle, that's not an option. ಅಲ್ದೆ ಇವತ್ತಿನ ಸುದ್ದಿ ಕೇಳಿ ನಮ್ಮ ಜೊತೆ ಯಾರಾದ್ರೂ ಮರ್ಜಿಗೆ ಬರ್ತಾರೆ ಅನ್ನೋದೇ ನನ್ನ doubt. Manoj, let's look at other option. Meanwhile, what can we do?
Rajamouli alias Raju uncle ಸುರಭಿಯ ತಾತನ ಹಳೆಯ ನಂಬಿಕಸ್ತ. ಆದ್ರೆ ಇವತ್ತು ಅವರು ಕೇವಲ ಹೆಸರಿಗಷ್ಟೇ ಕಂಪನಿ ಅಡ್ವೈಸರ್ ಆಗಿದ್ರು.
ದಿವಾಳಿಯಾಗಲಿದೆ ರಾವ್ ಗ್ರೂಪ್ನ ಭವಿಷ್ಯ.
Hello, yes ma'am, yes ma'am, I will get the files.
ಪಾತಾಳಕ್ಕೆ ಇಳಿತಾ ಇರೋ ಅದರ ಶೇರ್ಸ್ನ ಹೇಗೆ ಕಾಪಾಡ್ತಾರೆ ಸುರಭಿ ರಾವ್?
ಸುರಭಿ ಎಲ್ಲಿದ್ದಾಳೆ?
ವಿರಾಜ್, ನಿನ್ ಮನೆಗ್ ಹೋಗು. ನಾನ್ ಈಗ್ಲೇ ಮ್ಯಾಮ್ಗೆ ಫೈಲ್ಸ್ ಕೊಡ್ಬೇಕು.
ಸುರಭಿನ್ ಭೇಟಿ ಆಗೋದು ತುಂಬಾ ಅವಶ್ಯಕತೆ ಇದೆ. I need to meet her right now, please.
Viraj, ಹಠ ಮಾಡ್ಬೇಡ, ಮನೆಗ್ ಹೋಗು.
ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಾ?
Meeting room.